ಕಾಂಗ್ರೆಸ್ ಕಾರ್ಯಕರ್ತರಿಗೆ, ಕಾಂಗ್ರೆಸ್ ಆಫೀಸ್ ಬೇರರ್ಸ್ಗೆ ಲಂಚ ಕೊಟ್ಟು ಟಿಕೆಟ್ ಪಡ್ಕೊಳ್ಬೇಕಾದಂಥ ಒಂದು ನನ್ನ 50 ವರ್ಷದ 55 ವರ್ಷದ ರಾಜಕೀಯ ಇತಿಹಾಸದಲ್ಲಿ ಇಲ್ಲಿವರೆಗೆ ಆ ದುರ್ಗತಿ ಬರಲಿಲ್ಲ. ಇನ್ನೂ ಆ ದಾರಿಗೆ, ವಾಮ ಮಾರ್ಗಕ್ಕೆ ನಾನು ಹೇಳಿಲ್ಲ.
ರಕ್ಷಾರಾಮಯ್ಯ ಅವರು ಲಂಚ ಕೊಡ್ತಾ ಇದಾರಂತ ಸರ್.
ಗೊತ್ತಿಲ್ಲ, ಗೊತ್ತಿಲ್ಲ, ಅವ್ರ ಹತ್ರನೇ ಕೇಳಬೇಕು.
ಸರ್, ಈ ಸರಿ ಟಿಕೆಟ್ ಬೇಕು ಅಂತ ನೀವು ಕೇಳಿದ್ದೀರಾ?
ನೀವು ಕೇಳಿದಲ್ಲ ಪ್ರಶ್ನೆ, ಅದಕ್ಕೆ ಉತ್ತರ ನಾನು.
ಸರ್, ಈ ಸರಿ ಟಿಕೆಟ್ ಬೇಕು ಅಂತ ನೀವು ಕೇಳಿದ್ದೀರಾ ಸರ್ ಹೈಕಮಾಂಡ್? ಈ ಬಾರಿ ಟಿಕೆಟ್ ಬೇಕು ಅಂತ ನೀವು ಕೇಳಿದ್ದೀರಾ?
ನಾನು ಕೇಳಲಿಲ್ಲ, ಕೇಳುವುದೂ ಇಲ್ಲ. ಈ ಪಕ್ಷ ಏನು ಕ್ಷೇತ್ರದ ಜನ, ಮತದಾರರು, ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರು, ಪದಾಧಿಕಾರಿಗಳು ಏನು ಹೇಳ್ತಾರೆ, ಅವರು ಒತ್ತಾಯ ಮಾಡ್ತಾ ಇದ್ದಾರೆ.
ಕ್ಷೇತ್ರ ಜನ ಒತ್ತಾಯ.
ಆ ಒತ್ತಾಯ ಪ್ರಕಾರ ಕೇಂದ್ರ ನಮ್ಮ AICC ನಿರ್ಣಯ ತಗೊಳ್ತದೆ.
ಸರ್, ನಿಮಗಿಂತ ಹೆಚ್ಚಾಗಿ ರಕ್ಷಾರಾಮಯ್ಯ ಅವರೇ ಲೋಕಸಭಾ ಅಂದ್ರೆ ಕ್ಷೇತ್ರದಲ್ಲಿ ಹೆಚ್ಚಾಗಿ ಓಡಾಟ, ನಮ್ಮ ಪರ್ಯಟನೆ ಮಾಡ್ತಾ ಇದ್ದಾರೆ ಸರ್, ಇದ್ರ ಬಗ್ಗೆ.
ಅದು ಗೊತ್ತಿಲ್ಲ ಸರ್.
ಸರ್, ಈಗ
ಆದರೆ ಎಲ್ಲ ಕಾಂಗ್ರೆಸ್ಸಿನ ಕಾರ್ಯಕರ್ತರು, ಪದಾಧಿಕಾರಿಗಳು 100ಕ್ಕೆ 97% ಅಲ್ಲಿ ಇವರೇ ಹೇಳಿದ್ದಾರೆ. ನಮ್ಮ ಜಮೀರ್ ಅಂತೇಳಿ ವೀಕ್ಷ ಇನ್ಫ್ಲುಯೆನ್ಸ್ ಮಾಡ್ಲಿಕ್ಕೆ ಹೋಗಲಿಲ್ಲ ಆ ಪದಾಧಿಕಾರಿಗಳನ್ನ, ಕಾಂಗ್ರೆಸ್ ಕಾರ್ಯಕರ್ತರನ್ನ.
ವೀಕ್ಷಣೆ
ಅವರು ಹೇಳಿದ್ದಾರೆ. ಆ ಪ್ರಕಾರ ಏನು ನಿರ್ಣಯ ಮಾಡ್ತಾರೆ ಅದಕ್ಕೆ ನಾನು ಬರ್ತೇನೆ.
ಸರ್, ಪ್ರತಿ ಚುನಾವಣೆಯಲ್ಲೂ
ಸರ್, ಈಗ ನಿಮ್ಮಲ್ಲೇ ಒಂದು ಗೊಂದಲ ಇದೆ ಸರ್. ನಿಮ್ಮಲ್ಲಿ ಟೀಮ್ ಇದೆ, ನಿಮ್ಮಲ್ಲಿ ಗೊಂದಲ ಇದೆ, ನಿಮ್ಮಲ್ಲಿ ಎಲ್ಲ ಕೂಡ ಇದೆ. ಯಾಕೆಂದ್ರೆ ಈಗ ರಕ್ಷಾರಾಮಯ್ಯ ಅವರು ಬಂದಾಗ ಒಂದು ಟೀಮ್ ಅವ್ರ ಜೊತೆ ಹೋಗುತ್ತೆ, ನೀವು ಬಂದಾಗ ಒಂದು ಟೀಮ್ ನಿಮ್ಮ ಜೊತೆ ಬರುತ್ತೆ.
ಗೊಂದಲ ಎಲ್ಲಿ ಬಂತು?
ಯಾವುದೇ ಹೋರಾಟ ನಡೆದಾಗಲೂ ಕೂಡ ಒಂದು ಟೀಮ್ ಒಂದು ಸೈಡ್ ನಿಂತಿರುತ್ತೆ, ಇನ್ನೊಂದು ಟೀಮ್ ಇನ್ನೊಂದು ಸೈಡ್ ನಿಂತಿರುತ್ತೆ.
ಯಾವ ಹೋರಾಟನೂ ಆಗಲಿಲ್ಲ.
ಮೊನ್ನೆ ಮೊನ್ನೆ ಉದಾಹರಣೆಗೆ ಮೊನ್ನೆನೇ ಮೊನ್ನೆನೇ ನಡೆದಂಥ ಉದಾಹರಣೆ ಒಂದು ಸರ್, ಒಂದು ಕೇಳಿಸ್ಕೊಂಬಿಡಿ.
ಈಗ ನೋಡಿ ನೋಡಿ, ಇದು ನಿಮ್ಮ ಇಲ್ಲ ಇಲ್ಲ, ಕೇಳಿ.
ಅಲ್ಲ, ಪೂರ್ತಿ ಕೇಳಿಸ್ಕೊಂಬಿಡಿ ಸರ್.
ಅಲ್ಲ,
ಅಲ್ಲ, ಅವ್ರು
ಈಗ
ಪೂರ್ತಿ ಕೇಳಿಸುವುದಿಲ್ಲ.
ಹೇಳೋದು
ಸರ್, ಪೂರ್ತಿ ಇಲ್ಲಿ ಕೇಳಿಸ್ಕೊಂಬಿಡಿ.
ನೀವು ಕೇಳಿ, ನೀವು ಕೇಳಿ, ನಮ್ಮನ್ನು ಕೇಳಿ.
ಹಾಂ ಸರ್, ಹಾಂ ಸರ್.
ನೀವು ಹೇಳಿದ ಭಾಷಣ ಕೊಟ್ಟರೆ ನಾನು ಕೇಳ್ತೇನೆ. ಪ್ರಶ್ನೆ ಕೇಳಬೇಕು.
ಅಲ್ಲ ಸರ್, ಸರ್ ಕಾಂಗ್ರೆಸ್ ಪಕ್ಷ.
ಈಗ ಕೇಳಿಯಪ್ಪ ಇಲ್ಲಿ.
ಹಾಂ, ಹೇಳಿ ಸರ್,
ಏನಂತ ಹೇಳಿದ್ರೆ, ಇಲ್ಲಿ ಸ್ಪರ್ಧೆ ಇಲ್ಲ ಅಂತೇಳಿ ಹೇಳೇ ಬಿಟ್ಟಿದ್ದೇನೆ.
ಹೇಳಿ ಸರ್.
ಯಾರ ಜೊತೆನೂ ನಾನು ಅಭ್ಯರ್ಥಿಯಾಗಿ ಪ್ರತಿಸ್ಪರ್ಧಿ ಅಲ್ಲ.
ಎಸ್.
ಆ ಸ್ಪರ್ಧೆಯಲ್ಲಿ ಕಣದಲ್ಲಿ ನಾನು ಇಲ್ಲ. ಈಗ ನಾವು ಪಕ್ಷದ ಅಪೇಕ್ಷೆ ಪ್ರಕಾರ ನಾನು ಕೆಲಸ ಮಾಡೋದು, ಕೇಂದ್ರದ ಏನು ಚುನಾವಣೆ ನಿರ್ಣಯ ತಗೊಂಡು ಆ ಪ್ರಕಾರ ನಾನು ಬದ್ಧನಿದ್ದೇನೆ. ಮೊನ್ನೆ ಯಾಕಂತ ಹೇಳಿದ್ರೆ ಅದಕ್ಕೊಂದು ವೇದಿಕೆ ಇರ್ತದೆ. ದಾರಿಯಲ್ಲೆಲ್ಲ ಹೇಳುವವರೆಲ್ಲ ಅಲ್ಲಿ ಟಿಕೆಟ್ ಕೊಡಬೇಕು ಅಂತ ಹೇಳಿ ಕೊಡ್ಲಿಕ್ಕೆ ಹೋಗುದಿಲ್ಲ. ಅದಕ್ಕೆ ಒಂದು ವೇದಿಕೆ ಅಂದರೆ KPCCಯಲ್ಲಿ ಜಮೀರ್ ಅವರು ಒಂದು ಮೀಟಿಂಗ್ ಕರೆದಿದ್ರು. ಎಲ್ಲ ನಮ್ಮ ಪದಾಧಿಕಾರಿಗಳು, ಶಾಸಕರು ಎಲ್ಲರದ್ದು ವೇದಿಕೆ. ಅವರೇ ಸ್ಪಷ್ಟವಾಗಿ ಹೇಳಿದ್ದಾರೆ, ಒಬ್ರು ಇಬ್ಬರು ಬಿಟ್ಟರೆ ಎಲ್ಲರೂ ಕೂಡ ವೀರಪ್ಪ ಮೊಯ್ಲಿಯವರಿಗೆ ಬೆಂಬಲ ಕೊಡ್ತಾರೆ ಅಂತ ಹೇಳಿ ಹೇಳಿದ ಮೇಲೆ, ಆದ್ರಿಂದ ಅದೇ ವೇದಿಕೆ,
ಸರ್, ಒಬ್ಬರು ಅವ್ರ ಹೆಸರು ಹೇಳಿಲ್ಲ, ದಯವಿಟ್ಟು.
ಮಾವು ಅಲ್ಲಿ ಇರಮ್ಮ, ಒಂದು ನಿಮಿಷ ತಳ್ಳಬೇಡ್ರಿ.
ಆ ವೇದಿಕೆಗೆ ನಾನು ತಲೆಬಾಗ್ತೇನೆ, ಪಕ್ಷ ಕೂಡ ತಲೆಬಾಗ್ತದೆ.
ಇರ್ರಿ, ಇಲ್ಲ ಹೋಗಿ ಅಲ್ಲಿ ಕುತ್ಕೊಂಬಿಡ್ರಿ, ಹೋಗಿ ಅಲ್ಲೋಗಿ ಕುತ್ಕೊಂಬಿಡ್ರಿ ಹೋಗಿ.
ಆದ್ರಿಂದ ಇದರಲ್ಲಿ ಊಹಾಪೋಹಗಳಿಗೆ ಅವಕಾಶ ಇಲ್ಲ. ನೀವು ಕೇಳಿದ ಪ್ರಶ್ನೆಗಳಿಗೆ ಇದೇ ಉತ್ತರ. ಇದಕ್ಕೆ ಸುಮ್ಮನೆ ಅದರಲ್ಲಿ
ಚಿಕ್ಕಬಳ್ಳಾಪುರದಲ್ಲಿ ಈ ಒಂದು ವರ್ಗ ಏನು ರಾಜಕಾರಣದಲ್ಲಿ ಬಲಿಷ್ಠ ಅನ್ನಿಸ್ಕೊಂಡಿದ್ಯೋ ಅವರು ಈ ಒಂದು ರಕ್ಷಾರಾಮಯ್ಯನವರ ಸಭೆಗಳ
ರಾಮ ಮಂದಿರಕ್ಕೆ ಆಹ್ವಾನ ಕೊಟ್ಟವ್ರೆ.
ಅಲ್ಲಿ ಒಂದೇ ವರ್ಗ ಇರೋದು, ಅದು ಕಾಂಗ್ರೆಸ್ ವರ್ಗ.
ಮಾವು ಆಚೆ ಅವರಮ್ಮ ಮಾತಾಡೋರ.
ಮತ್ತೆ ಮತ್ತೆ ಕಾಂಗ್ರೆಸ್ನ ಪರವಾಗಿದ್ದವರು, ಕಾಂಗ್ರೆಸ್ನ ಎಲ್ಲ ಸಮಯದಲ್ಲಿ ಕೆಲಸ ಮಾಡಿದವರು ಅವರನ್ನ ಕೇಳಬೇಕೇ ಹೊರತು ಕಾಂಗ್ರೆಸ್ ವಿರೋಧ ಮಾಡಿದವರನ್ನ ಅಭಿಪ್ರಾಯ ಕೇಳಲಿಕ್ಕೆ ಪಕ್ಷ ಹೋಗುವುದಿಲ್ಲ. ಆದರೆ ಪದಾಧಿಕಾರಿಗಳೇ ಮುಖ್ಯ ಮತ್ತು ಕಾಂಗ್ರೆಸ್ನಲ್ಲಿ ಕೆಲಸ ಪ್ರತಿ ಚುನಾವಣೆಯಲ್ಲಿ ಕೆಲಸ ಮಾಡಿದವರೇ ಪ್ರಮುಖ ಆಗ್ತದೆ. ಕಾಂಗ್ರೆಸ್ನಲ್ಲಿ ಕೆಲಸ ಮಾಡದೆ ವಿರೋಧ ಪಕ್ಷದಲ್ಲಿ ಕೆಲಸ ಮಾಡಿ ಈಗ ಅವರು ಕಾಂಗ್ರೆಸ್ ಪರವಾಗಿ ಲಾಬಿ ಮಾಡಿದರೆ ಅದಕ್ಕೆ ಬೆಲೆ ಇರುವುದಿಲ್ಲ.
ಚುನಾವಣಾ ಪೂರ್ವ ಜಾತ್ಯತೀತ ಜನತಾದಳ ಮತ್ತು ಕಾಂಗ್ರೆಸ್ ಎರಡೂನು ಮೈತ್ರಿ ಮಾಡಿಕೊಂಡಿದೆ. ಮೈತ್ರಿ ಮಾಡ್ಕೊಂಡಿದ್ರಿಂದ ರಾಜಕೀಯವಾಗಿ ನಮ್ದು ವೋಟ್ ಬ್ಯಾಂಕ್ ರೈಸ್ ಆಗಿದೆ. ನಾವು ಈ ಸಲ 20 ಕ್ಷೇತ್ರಗಳಿಗೂ ಅಧಿಕವಾಗಿ ಕೈವಶ ಮಾಡ್ಕೊಂತೀವಿ ಅಂತ ಒಂದ್ ಕಡೆ ಕುಮಾರಸ್ವಾಮಿ ಅವರು ಹೇಳ್ತಿದ್ದಾರೆ, ಒಂದ್ ಕಡೆ BY Vijayendra ಅವರು ಹೇಳ್ತಿದ್ದಾರೆ.
ಅವರೆಲ್ಲ ಹೇಳುವುದು ಮುಖ್ಯ ಅಲ್ಲ. ಇಲ್ಲಿ ಏನಾಗಿದೆ, ಕುಮಾರಸ್ವಾಮಿ ಅವರು ಚುನಾವಣೆಗೆ ನಿಂತರು ನನ್ನ ವಿರುದ್ಧ ನಿಂತ್ರಲ್ಲ ಅವರು ಮೂರನೇ ಜಾಗಕ್ಕೆ ಬಂದರು.
2014.
ಬಹುಶಃ ಡೆಪಾಸಿಟ್ ಕಳ್ಕೊಂಡ್ರ ಉಳಿಸಿದ್ರ ಗೊತ್ತಿಲ್ಲ, ಡೆಪಾಸಿಟ್ ಕಳ್ಕೊಂಡ್ರು ಅವರು.
ಇಲ್ಲ, ಇಲ್ಲ, ಇಲ್ಲ.
ಇವತ್ತು 20 ಸೀಟ್ ಬರ್ತದೆ ಅಂತ ಹೇಳಿ ಹೇಳಿದ್ರೆ ಅದಕ್ಕೆ ನೀವು ಬೆಲೆ ಕೊಡ್ತೀರಾ ಅಥವಾ ವಾಸ್ತವಿಕವಾಗಿ ಏನು ನಡೀತೋ ಅದಕ್ಕೆ ಬೆಲೆ ಕೊಡ್ತೀರಾ? ಅಷ್ಟೇ ಪ್ರಶ್ನೆ. ಅದಕ್ಕೆ ಉತ್ತರ ಬೇರೆ ಏನಿಲ್ಲ.
ಅಲ್ಲ, ಕುಮಾರಸ್ವಾಮಿ ನಿಂತಿದ್ರಿಂದನೇ ನೀವು ಗೆದ್ದಿದ್ದು ಅಂತಲೂ ಹೇಳ್ಕೊಂಡಿದ್ದಾರೆ ಅವರು.
ಸರಿ.
ಅವರು ಪಾಪ ಎಲ್ಲವನ್ನು ಸೋತರೂ ಹೇಳ್ಕೊಳ್ತಾರೆ, ಗೆದ್ದರೂ ಹೇಳ್ಕೊಳ್ತಾರೆ. ಆದ್ದರಿಂದ ಅವರು ಹೇಳಿಕೊಳ್ಳುವುದಕ್ಕೆ ನಾನು ಉತ್ತರ ಕೊಡಲಿಕ್ಕೆ ಆಗುವುದಿಲ್ಲ.
ಅಲ್ಲ ಸರ್, ಆಗ ಅವರು
ವಸ್ತುಸ್ಥಿತಿಯನ್ನ ನಾವು ಗಣನೆಗೆ ತೆಗೆದುಕೊಂಡು ಕೆಲಸ ಮಾಡ್ತೀವಿ.
ಸರ್, ಈ ಮೈತ್ರಿನ ಗಂಭೀರವಾಗಿ ನೀವು ಪರಿಗಣಿಸ್ತೀರಾ ಸರ್?
ಯಾರು
ರಾಜಕಾರಣ JDS ಮತ್ತು BJP ಮೈತ್ರಿನ ಗಂಭೀರವಾಗಿ ಪರಿಗಣಿಸ್ತೀರಾ ಅಂತ?
JDS ಈಗ ಎಲ್ಲ ವಿಶ್ವಾಸಾರ್ಹತೆ ಕಳ್ಕೊಂಡಿದ್ದಾರೆ ಅವರು. ಮತ್ತೆ ಅವರು BJP ಜೊತೆ ಸೇರಿದ್ರೆ ಅವರು BJPಗೂ ಸೋಲು ಅನುಭವಿಸ್ತಾರೆ ಅವರು. ವಿಷಯ ಅಷ್ಟೇ ಇದು. ಸಾಕು.
ಸರಿ ಸರ್, ಈಗ ಇಷ್ಟೆಲ್ಲ ಇಷ್ಟೆಲ್ಲ.
ಸರ್, ನಿಮಗೆ ರಾಮ ನಿಮಗೆ ಆಹ್ವಾನ ಇದೆಯಾ
ಇಲ್ಲಿ
ಅಯೋಧ್ಯೆ.
ಸರ್?
ಆಹ್ವಾನ ಬಂದರೆ ನೋಡೋಣ, ಇಲ್ಲಿವರೆಗೆ ಬರಲಿಲ್ಲ.
ಇಲ್ಲಿವರೆಗೂ ಬಂದಿಲ್ಲ ಸರ್.
ಸರ್, ಈಗ ಲೋಕಸಭಾ ಚುನಾವಣೆ.
ರಾಮಾಯಣದ ಬಗ್ಗೆ ಶ್ರೀ ರಾಮಾಯಣ ಮಾನ್ವೇಷಣ ಅಂತೇಳಿ ಮಹಾಕಾವ್ಯ ಬರೆದವ ನಾನು.
ಅದಕ್ಕೆ ಹೇಳ್ತೀನಿ.
ನನಗಿಂತ ರಾಮನ ಮೇಲೆ ಭಕ್ತಿ ಅಥವಾ ವಿಶ್ವಾಸ ಬೇರೆ. ರಾಮನಿಗೆ ನನ್ನ ಮೇಲೆ ವಿಶ್ವಾಸ ಇದೆ, ನನಗೆ ಶ್ರೀರಾಮನ ಮೇಲೆ ವಿಶ್ವಾಸ ಇದೆ. ಇದು BJPಯವರಿಗೆ ಯಾರೂ ಇಲ್ಲ. ನನ್ನ ಹೃದಯದಲ್ಲೇ ಶ್ರೀರಾಮಚಂದ್ರ ಇದ್ದಾರೆ, ಇವರ ಹೃದಯದಲ್ಲಿ ಇಲ್ಲ. ಬರೀ ರಾಜಕೀಯದಲ್ಲಿ ಮಾತ್ರ ಅವರು.